ಅನು ಮೇಡಮ್ ಅವರೇ.
ಹಾಂ, ಹೇಳಿ ಮೇಡಮ್.
ಇದು DK45 ತೊಗೊಂಡ್ರಲ್ಲ, ಮತ್ತು ಆಯಿಲ್ ಕೂಡ ಪರ್ಚೇಸ್ ಮಾಡಿದ್ದೀರಾ ಪಾಪ ನೀವು ನಮ್ಮ ಹತ್ರ.
ಹಾಂ.
ಸುಮಾರು ಎಷ್ಟು ದಿನ ಆಯ್ತಮ್ಮ?
ಒಂದು 20 ಡೇಸ್, ಒಂದು ಮಂತ್ ಆಗಿರ್ಬೋದೇನೋ. DK45 ನನ್ನ ಚೆನ್ನಾಗಿ ಅನಿಸಿದೆ ನನಗೇನು.
ಹ್ಞೂ
ನನಗೆ ಅದೇ PCOD problem ಇತ್ತು.
ಹ್ಞೂ
ಅದರಿಂದ ಏನು ನನಗೇನು ಒಂದು ಸ್ವಲ್ಪ ಅವಾಗೆಲ್ಲ ಜಾಸ್ತಿ ಹೊಟ್ಟೆ ನೋವೆಲ್ಲ ಬಂದುಬಿಡೋದು. ಈ DK45 ತಗೊಂಡಾಗಿಂದ ಒಂದು ಸ್ವಲ್ಪನೂ ಏನು ಹೊಟ್ಟೆ ನೋವು, ಸುಸ್ತು, ಕೈಕಾಲು ನೋವು ಏನೂ ಇಲ್ಲ. ಮಾಮೂಲಿ ತಲೆನೋವು ಸತ ಬಂದರೂ ನನಗೆ DK45 ಕುಡಿದ್ರೆ ಸಾಕು.
ಕೇಳೋಕ್ಕೆ. ಹ್ಞೂ
DK45 ಅಷ್ಟೇ ನನಗೆ ತುಂಬ ಇಷ್ಟ ಆಯಿತು.
ಹ್ಞೂ
ಬೇರೆ ನಾನು ಆನ್ಲೈನಲ್ಲಿ ಏನೂ ಪರ್ಚೇಸ್ ಮಾಡ್ತಾ ಇರಲಿಲ್ಲ ಗೊತ್ತಾ, ಏನೂ ಇಷ್ಟ ಆಯ್ತಿರ್ಲಿಲ್ಲ ನನಗೆ.
ಹೌದಾ? ಹಾಂ
ನನಗಂತೂ ಈ ಟ್ಯಾಬ್ಲೆಟ್ ನುಂಗಿ ನುಂಗಿ ಸಾಕಾಗೋಗಿತ್ತು. ಈ DK
ಮೇಡಮ್, ನನ್ನ ಹತ್ರ ಹೆಚ್ಚಿನವ್ರು ಬಂದವರು ಕೆಲವರೆಲ್ಲ ಏನೇನೋ ತಗೊಂಡು ಮೋಸ ಹೋಗಿರ್ತಾರೆ ಪಾಪ, ಪ್ರಾಬ್ಲಮ್ ಆಗಿರುತ್ತೆ, ಸೈಡ್ ಎಫೆಕ್ಟ್ ಆಗಿರುತ್ತೆ ಅಂಥವ್ರು ಇರ್ತಾರೆ.
ಹಾಂ ಹಾಂ
ಇಲ್ಲ ಅಂದರೆ ಹೊರಗಿಂದ ಐಟಮ್ ಪರ್ಚೇಸೇ ಮಾಡಿರಲ್ಲ, ಹೊರಗಿಂದ ಐಟಮ್ನ ಯೂಸೇ ಮಾಡಿರಲ್ಲ ಅಂಥವ್ರು ನನ್ನ ಹತ್ರ ಬಂದು ತಗೋತಾರೆ.
ಹಾಂ ಹಾಂ ಹೌದೌದು ಹಾಂ ಹಾಂ
ಅವಾಗ ಖುಷಿ ಅನಿಸುತ್ತೆ ಅವ್ರಿಗೆ ನಮ್ಮ ಮೇಲೆ ಇರೋ ಟ್ರಸ್ಟ್.
ಹಾಂ ನಾನು ಅಷ್ಟೇ, ನನಗೆ ಗೊತ್ತಿರಲಿಲ್ಲ, ಇವ್ರು ನಮ್ಮ ಮನೇಲಿ ಗೊತ್ತಿತ್ತು ಫಸ್ಟು ಇದು DK45 ಅಂತ.
ಹ್ಞೂ
ನಾನು ಫಸ್ಟೇ ತಗೊಂಡಿದ್ರೆ ಅದನ್ನು, ನಾನು PCOD problem ಬರೋಕ್ಕಿಂತ ಮುಂಚೆನೇ ತಗೊಂಡಿದ್ದೆ ಮದುವೆ ಆದಾಗ, ಇದೆಲ್ಲ ಬರ್ತಲೇ ಇರಲಿಲ್ಲ ಅನಿಸುತ್ತೆ ನನಗೆ.
ಹ್ಞೂ
DK45 ತಗೊಂಡ್ಮೇಲೆ ಒಂದು ದಿನನೂ ಹಾಸ್ಪಿಟಲ್ಗೆ ಹೋಗಿಲ್ಲ ನಾನು ಈ PCOD ಪ್ರಾಬ್ಲಮಿಂದ.
ಸೂಪರ್. ಹ್ಞೂ
ಟ್ಯಾಬ್ಲೆಟ್ ಅವತ್ತೇ ನಿಲ್ಲಿಸಿ ಆಯಿತು ನಾನು, ಒಂದು ದಿನನೂ ಟ್ಯಾಬ್ಲೆಟ್ ತಗೊಂಡಿಲ್ಲ.
ಸೂಪರ್. ಹೌದಾ? ತಗೊಳ್ಳಿಲ್ಲ ನೀವು ಆಮೇಲೆ?
ಹ್ಞೂ, ಇಲ್ಲ ಇಲ್ಲ, ಟ್ಯಾಬ್ಲೆಟ್ ತಗೊಳ್ಳಿಲ್ಲ.
ಓಕೆ, ಬೇಡ ಬಿಡು, ಬೇಡ, ಅವಶ್ಯಕತೆ ಇಲ್ಲ. ನೋಡಿ, ಇದರಲ್ಲೇ ನಿಮಗೆಲ್ಲ ಕರೆಕ್ಟ್ ಆಗುತ್ತೆ.
ಹಾಂ ಹ್ಞೂ, ಕಂಟಿನ್ಯೂಸ್ ಆಗಿ ಒಂದು ದಿನ, ಒನ್ ಡೇ ಬಿಟ್ಟು ಫಸ್ಟ್ ಒನ್ ಡೇ ಬಿಟ್ಟು ಒನ್ ಡೇ ಹಾಸ್ಪಿಟಲ್ಗೆ ಹೋಗಲೇಬೇಕಾಗಿತ್ತು.
ಒಂದು ಓ ಮೈ ಗಾಡ್.
ಆಯ್ತಲ್ಲೇ ಇರಲಿಲ್ಲ ನನಗೆ, ನಡೆದಾಡೋಕ್ಕೂ ಹೆಜ್ಜೆ ಇಡೋಕ್ಕಾಯ್ತಿರ್ಲಿಲ್ಲ.
ಮತ್ತು ನೋಡಿ ಮೇಡಮ್, ಇಷ್ಟು ಕಡಿಮೆ ರೇಟಲ್ಲಿ ನಿಮಗೆ ಆರಾಮಾಗಿ ಎಲ್ಲ ಸೊಲ್ಯೂಷನ್, ಒಂದಕ್ಕೆ ಅಂತಲ್ಲ, ನಿಮ್ಮ ಇಡೀ ಬಾಡಿಯಲ್ಲಿ ಪ್ರತಿಯೊಂದು ಜೀವಕೋಶಗಳಿಗೂ ಕೆಲಸ ಮಾಡುತ್ತೆ DK45.
ಹಾಂ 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 ಹಾಂ
ಅದನ್ನೇ ಪ್ರೀತಿಯಿಂದ ನಂಬಿಕೆಯಿಂದ ನೀವು ಹೆಂಗೆ ತಗೋತಾ ಇದ್ದೀರ ಆ ರೀತಿ ತಗೋಬೇಕಷ್ಟೆ. ಡೌಟ್ ಡೌಟ್ ಮಾಡೋದು, ಸರಿಯಾಗಿ ತಗೊಳ್ಳದೆ ಇರೋದು, ಗ್ಯಾಪ್ ಕೊಡೋದು, ಇದರಲ್ಲಿಂದ ರಿಸಲ್ಟ್ ನಿಮ್ಗೆ ಗೊತ್ತಾಗುತ್ತೆ ಅಲ್ವಾ?
ಹಾಂ ಹಾಂ ಹ್ಞೂ, ಹೌದೌದು. ನಾನು 20 ಡೇಸಿಂದ ಒಂದು ದಿನನೂ ಮಿಸ್ ಮಾಡಿಲ್ಲ.
ಸೂಪರ್. ಹ್ಞೂ
ಇಷ್ಟ ಆಗಿತ್ತು ನನಗೆ, ಕುಡಿಯೋಕ್ಕೂ ಇಷ್ಟ ಆಗಿದೆ ಇದು, ನನಗೇನು ಹಂಗೆ ಅನಿಸಲ್ಲ.
ಟೇಸ್ಟ್ ಓಕೆ, ಸೂಪರ್ ಮಾ, ಖುಷಿ ಆಗುತ್ತೆ ನೀವು ಹೇಳೋದು ಕೇಳೋಕ್ಕೂ.
ಹ್ಞೂ, ಟೇಸ್ಟು ಚೆನ್ನಾಗಿದೆ ಇದು. ಹ್ಞೂ ಹಾಂ, <laughs> ನಾನೇನು ಏನೂ ಮುಚ್ಚಿಟ್ಕೊಳ್ಳಲ್ಲ, ಜೆನ್ಯೂನಾಗೆ ಆನ್ಸರ್ ಮಾಡ್ತೀನಿ ನಾನೇನು.
ಫುಲ್ ಅಗ್ರೆಸಿವ್ ಆಗಿ ಹೇಳ್ತಿದ್ದೀರಾ, ಖುಷಿ ಆಗ್ಬಿಟ್ಟಲ್ವಾ? ಅದೇ ಇಂಪಾರ್ಟೆಂಟ್.
ನನಗೆ ಅನ್ಸಿದ್ದು ನಾನು ಹೇಳ್ಬೇಕಲ್ವಾ?
ಹೌದೌದು, ಗೊತ್ತಾಗುತ್ತೆ. ಅದೇ ಅದೇ, ಒಳ್ಳೆ ಪ್ರಾಡಕ್ಟ್ಗಳು ಸಿಗೋದು ಕಮ್ಮಿ ಈಗಿನ ಕಾಲದಲ್ಲಿ.
ಹಾಂ ಹಾಂ, ಹೌದೌದು. ಹ್ಞೂ
ಅದೊಂದು ಸಿಕ್ತು ಅಂದ್ರೆ ನಾವು ಅಷ್ಟೇ ಜೆನ್ಯೂನ್ ಆಗಿ ಹೇಳ್ಕೊಂಡಾಗ ಅಂಥದಕ್ಕೆ ಸ್ವಲ್ಪ ಸಪೋರ್ಟ್ ಆಗುತ್ತೆ.
ಹಾಂ ಹಾಂ.